Hello friends, welcome back to my channel RG Tailoring ಕ್ಲಾಸ್ಗೆ ಸ್ವಾಗತ. ಇದು ಯಾವ ಬ್ಲೌಸು ಅಂತ ನೋಡ್ತಾ ಇದ್ದೀರಾ. ನಾನೊಂದು ಸ್ಯಾರಿ ಪರ್ಪಲ್ ಕಲರ್ ತೊಗೊಂಡಿದ್ನಲ್ಲ, ಅದಕ್ಕೆ ಮ್ಯಾಚಿಂಗ್ ಸ್ಟಿಚ್ ಮಾಡ್ಕೊಳ್ಳೋದು ಅಂತೇಳಿ ನಾನೊಂದು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಆ ಬ್ಲೌಸು ನಮ್ಮ ಕ್ಲಾಸ್ ಸ್ಟೂಡೆಂಟ್ ಆಗಿರುವಂಥ ಇವಳು, ನಾನೇ ಸ್ಟಿಚ್ ಮಾಡ್ತೀನಿ, ನೀವು ಹೇಗೆ ಅಂತ ಹೇಳ್ಕೊಡಿ ಅಕ್ಕ ಅಂತ ಹೇಳಿದ್ಲು. ಅವಳೇ ಪೂರ್ತಿ ಬ್ಲೌಸ್ ಸ್ಟಿಚ್ ಮಾಡಿದ್ದಾಳೆ. ಹೇಗೆ ಮಾಡಿದ್ದಾಳೆ ಅಂತೇಳ್ಬಿಟ್ಟು ಈ ವಿಡಿಯೋದ ಮುಖಾಂತರ ನಿಮಗೆ ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ಬ್ಲೌಸು ತುಂಬ ಚೆನ್ನಾಗಾಗಿದೆ. ಇದು ವೇರ್ ಮಾಡಿದಾಗ ಸಹ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಫ್ರೆಂಡ್ಸ್ ನೋಡಿ, ಈ ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡಿದೆ, ಕಟಿಂಗ್ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಬೋಟ್ ನೆಕ್ ಬ್ಲೌಸು ಸ್ಟಿಚ್ ಮಾಡ್ತಾ ಇರೋದ್ರಿಂದ ನಾನು ಎದೆ ಸುತ್ತಳತೆ ತಗೊಳ್ತಾ ಇದ್ದೀನಿ. 8.75 ಅಥವಾ 9 ಇಂಚು ಎದೆ ಸುತ್ತಳತೆ ಇದೆ. ಈಗ ನಾನು ಸ್ವಲ್ಪ ತೆಳುವಾಗಿರೋದ್ರಿಂದ 8.5 ಇದೆ. ನಾನು 11 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಯಾವುದಕ್ಕೂ ಇರಲಿ, ಬೋಟ್ ನೆಕ್ ಅಲ್ವಾ, ಸ್ವಲ್ಪ ಜಾಸ್ತಿನೇ ಇರಲಿ ಅಂದ್ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ. ನಾನು ಕಟ್ಟಿಂಗೆಲ್ಲ ಮಾಡೋದವಳಿಗೆ ಹೇಳ್ತಾ ಇದ್ದೆ, ಸ್ಟಿಚಿಂಗ್ ಅವಳೇ ಮಾಡ್ತಾಳೆ, ನಾನು ಈ ರೀತಿ ಮಾಡು ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟೆ. ಅವಳಿಗೂ ಕಲ್ತಂಗಾಗುತ್ತೆ ಅಂದ್ಬಿಟ್ಟು ನಾನೇ ಸ್ಟಿಚಿಂಗ್ ಮಾಡ್ತೀನಿ ಅಕ್ಕ, ನೀವು ಹೇಳ್ಕೊಡಿ ಅಂತ ಹೇಳ್ಬಿಟ್ಟು ಇಡೀ ಬ್ಲೌಸ್ ಸ್ಟಿಚ್ ಮಾಡಿದೆ. ತುಂಬ ಚೆನ್ನಾಗಾಗಿದೆ ಬ್ಲೌಸು. ನೋಡಿ, ನಾನು ಈಗ ಎದೆ ಸುತ್ತಳತೆನ ಕರೆಕ್ಟಾಗಿ ಮೆಜರ್ ಮಾಡಿಕೊಂಡು ಈಗ ಮೈ ಉದ್ದನ ಮೆಜರ್ ಮಾಡ್ಕೊಳ್ತಾ ಇದ್ದೀನಿ. ಈ ಬ್ಲೌಸು ನನಗೆ ಕರೆಕ್ಟ್ ಆಗುತ್ತೆ, ಆದರೆ ಸ್ವಲ್ಪ ಲೂಸ್ ಆಗುತ್ತೆ, ಯಾಕಂದರೆ ಸ್ವಲ್ಪ ಈಗ ವೀಕ್ ಆಗಿದ್ದೀನಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ಈಗ ಮೈ ಉದ್ದನ ತಗೊಳ್ತಾ ಇದ್ದೀನಿ. 13 + 1 ಮೈ ಉದ್ದ ಇಟ್ಕೊಳ್ತಾ ಇದ್ದೀನಿ. 14 ಇಂಚಿಗೆ ಬೇಕು ಫುಲ್ ರೆಡಿ. 13 ಇಂಚು ಸ್ಟಿಚ್ ಆದಮೇಲೆ ನನಗೆ ಮೈ ಉದ್ದ ಬೇಕು. ಈಗ ಫ್ರಂಟಲ್ಲಿ 1 ಇಂಚ್ ಇಟ್ಕೊಂಡು ಕರೆಕ್ಟಾಗಿ ಮೆಜರ್ ಮಾಡಿ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡ್ರ ಮೇಲೆ ನಾವು ಬ್ಲೌಸ್ ಮಾರ್ಕ್ ಹಾಕೋಕ್ಕೆ ಕರೆಕ್ಟ್ ಆಗುತ್ತೆ. ಬ್ಯಾಕಿಗಿಂತ ಫ್ರಂಟಲ್ಲಿ 1 ಇಂಚು ಜಾಸ್ತಿ ಇಟ್ಕೊಬೇಕು. ನಾವು ಬ್ಯಾಕಲ್ಲಿ 14 ಇಂಚ್ ಇಟ್ಕೊಂಡಿದ್ದೀವಿ, ಫ್ರಂಟಲ್ಲಿ 15 ಇಂಚ್ ಇಟ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಬೋಟ್ ನೆಕ್ ಬ್ಲೌಸೇ ಸ್ಟಿಚ್ ಮಾಡ್ತಾಯಿದ್ದೀನಿ. ನೆಟೆಡ್ ಬ್ಲೌಸ್ ಆಗಿರೋದ್ರಿಂದ ಬೋಟ್ ನೆಕ್ಕೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಡ್ತಾ ಇದ್ದೀನಿ. 3.5 ಇಂಚು ಕುತ್ತಿಗೆ ಅಗಲ, 3 ಇಂಚು ಭುಜ, ಅಲ್ಲಿಗೆ 6.5 ಇಂಚಾಯಿತು. ಹಾರ್ಮೋಲ್ ಸಹ ನಾವೀಗ 6.5 ಇಂಚಿಗೆ ಇಡಬೇಕು. ನಾನು ಮುಂಭಾಗದ ಡೀಪನ್ನು ನೋಡ್ಕೊಳ್ತಾ ಇದ್ದೀನಿ. ಮುಂಭಾಗದ ಡೀಪ್ ಬಂದುಬಿಟ್ಟು 7 ಇಂಚ್ ಇಟ್ಕೊಂಡೆ. ಜಾಸ್ತಿ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಬ್ಲೌಸ್ ಸ್ಟಿಚ್ ಆದಮೇಲೆ ಕರೆಕ್ಟ್ ಆಯಿತು ಮುಂಭಾಗದ ಡೀಪು. ಯಾಕಂದರೆ ಬ್ಯಾಕಲ್ಲಿ ಕ್ಲೋಸ್ ನೆಕ್ ಆಗಿರೋದ್ರಿಂದ ಫ್ರಂಟಲ್ಲಿ ಡೀಪ್ ಬೇಕಾಗುತ್ತೆ. ಹಾರ್ಮೋಲು 6.5 ಇಟ್ಕೊಂಡೆ. 6.5 ಇಟ್ಕೊಂಡು ಬಾಕ್ಸನ್ನು ಹಾಕ್ಕೊಂಡು ಈಗ ಹಾರ್ಮೋಲ್ ಶೇಪನ್ನು ಕೊಡ್ತಾ ಇದ್ದೀನಿ. 1.25 ಇಂಚಿಗೆ ಒಂದು ಶೇಪು, 3/4 ಇಂಚಿಗೆ ಒಂದು ಶೇಪು. ಪರ್ಪಲ್ ಕಲರ್ ಸ್ಯಾರಿಗೆ ಈ ರೀತಿ ಸಿಲ್ವರ್ ಕಲರ್ ನೆಟೆಡ್ ಬ್ಲೌಸನ್ನು ಮ್ಯಾಚಿಂಗ್ ಮಾಡಿ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸ್ಟಿಚ್ ಮಾಡೋದನ್ನು ಸಹ ಹೇಳ್ತೀನಿ ಅಂತ ಹೇಳಿದ್ದೆ. ಇವತ್ತು ಆ ಬ್ಲೌಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ವಿ ಶೇಪ್, ಫ್ರಂಟಲ್ಲೂ ವಿ ಶೇಪು, ಬ್ಯಾಕಲ್ಲೂ ವಿ ಶೇಪು. ನಾವು ಬ್ಯಾಕಿಗೆ ಮತ್ತು ಫ್ರಂಟಿಗೆ ನೆಟ್ ಕೊಡ್ತೀವಿ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಮಿಸ್ ಮಾಡ್ದೇ ಸ್ಕಿಪ್ ಮಾಡ್ದೇ ವಿಡಿಯೋ ಪೂರ್ತಿ ನೋಡಿ.
ನೋಡಿ, ನಾನೀಗ ಸೇಮ್ ಮೆಜರ್ಮೆಂಟ್ ಬ್ಲೌಸಲ್ಲಿ ಹೇಗಿದೆ ಹಾಗೆ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಬೆಲ್ಟ್ ಪಟ್ಟಿ ಶೇಪನ್ನು ಹಾಕಿ ತುಂಬ ಈಸಿಯಾಗಿ ಬರುತ್ತೆ. ಫ್ರಂಟ್ ಮಾರ್ಕ್ ಆಗಿ ರೆಡಿ ಆಯಿತು. ಈಗ ಕಟಿಂಗ್ ಮಾಡಬೇಕು. ಈಗ ಫಸ್ಟು ನಾವು ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೊಬೇಕು.
ಇವಾಗ ಫ್ರೆಂಡ್ಸ್, ಹಾರ್ಮೋಲ್ 4 ಶೇಪನ್ನು ಒಟ್ಟಿಗೆ ಕಟ್ ಮಾಡಿಕೊಂಡು ನಾವು ಬೋಟ್ ನೆಕ್ಕಲ್ಲಿ ಒಂದು ಅಂದರೆ ಆರ್ಮೋಲು ಜಾಸ್ತಿ ಇಟ್ಕೊಳ್ತೀವಿ. ನೋಡಿ, ಈ ರೀತಿ ಶೋಲ್ಡರಲ್ಲಿ ಸ್ವಲ್ಪ ಕಾಲು ಇಂಚಿಗೆ ಕಟ್ ಮಾಡಿದ್ರೆ ಕರೆಕ್ಟಾಗಿ ಬ್ಲೌಸು ಕೂರುತ್ತೆ. ನೋಡಿ, ವಿ ಶೇಪಲ್ಲಿ ನಾನು ಫ್ರಂಟು ಕಟ್ ಮಾಡ್ತಾಯಿದ್ದೀನಿ. ಫ್ರಂಟಲ್ಲಿ ಈ ರೀತಿ ವಿ ಶೇಪನ್ನು ಕಟ್ ಮಾಡ್ಕೊಳ್ಳಿ. ಈಗ ಫ್ರಂಟ್ ಪಾರ್ಟನ್ನು ಬೇರೆ ಮಾಡಿಕೊಂಡು ಎರಡು ಶೇಪನ್ನು ಫ್ರಂಟಲ್ಲಿ ತೆಗಿಬೇಕು. ಫ್ರಂಟಲ್ಲಿ ನೀಟಾಗಿ ಕೂರಬೇಕು ಅಂದರೆ ಎರಡು ಶೇಪನ್ನು ಕರೆಕ್ಟಾಗಿ ನೀವು ರೌಂಡಾಗಿ ಕಟ್ ಮಾಡಬೇಕು. ಈ front normal neck, back boat neck blouse shoulder drop ಆಗುವಂಥ ಪ್ರಾಬ್ಲಮ್ ಬರೋದಿಲ್ಲ. ನೋಡಿ, ಈ ರೀತಿ ವಿ ಶೇಪ್ ಬಂತು. ಬ್ಯಾಕಲ್ಲೂ ಸಹ ಇದೇ ರೀತಿ ವಿ ಶೇಪಲ್ಲೇ ಡಿಸೈನ್ ಮಾಡೋದು. ಈಗ ಬ್ಯಾಕ್ ಪಾರ್ಟನ್ನು ಮಾರ್ಕ್ ಮಾಡೋಣ. ಫಸ್ಟು ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ತಗೊಳ್ಳೋಣ. 9.5 ಇಂಚಿದೆ. 11.5 ತನಕ ನಾವು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ 9.5 ತನಕ ನೆಟ್ಟೆಡ್ ಬರುತ್ತೆ. ನೋಡಿ, ಈ ರೀತಿ 4.5 ಇಂಚಿಗೆ ಅಗಲವನ್ನು ಡೀಪ್ ತಕ್ಕೊಬೇಕು. ಯಾಕಂದರೆ ನೆಟ್ಟೆಡ್ ಬರೋದ್ರಿಂದ ಈ ರೀತಿ ಜಾಸ್ತಿ ಬ್ರಾಡಾಗಿ ತೆಗೆಯೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ವಿ ಶೇಪನ್ನು ಹಾಕ್ಕೊಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದೇ ವಿ ಶೇಪ್ ಕೊಡೋಣ ಅಂತ ಇದ್ದೆ, ಬೇಡ ಅಂದ್ಬಿಟ್ಟು ಕರುವು ಕೊಟ್ಟೆ. ಎರಡು ಕರುವು ಕೊಟ್ಟಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ರೀತಿ ಕರುವು ಶೇಪನ್ನು ಕೊಟ್ಟೆ. ನೋಡಿ, ಈಗ ಕಟಿಂಗ್ ಮಾಡೋಣ. ಇದೇ ಮಾರ್ಕ್ ಹಾಕಿದ ಸ್ಕೆಚ್ಚಲ್ಲೇ ಕಟಿಂಗನ್ನು ಮಾಡೋಣ. ನೋಡಿ ಫ್ರೆಂಡ್ಸ್, ಕರುವು ಹತ್ರ ಎಲ್ಲ ಕರೆಕ್ಟಾಗಿ ಕೈಯನ್ನು ತಿರ್ಸ್ಬಿಟ್ಟು ಕಟ್ ಮಾಡಿದ್ರೆ ಅದೇ ಶೇಪಲ್ಲಿ ಕಟಿಂಗ್ ಆಗುತ್ತೆ. ಫ್ರೆಂಡ್ಸ್, ಲೈನಿಂಗ್ ಬಟ್ಟೆ ಮತ್ತು ಮತ್ತೊಂದು ಫ್ಯಾಬ್ರಿಕ್ಕು ಮತ್ತು ಮೇಲೆ ನೆಟ್ಟೆಡ್ ಹಾಕಿರುವಂಥ ಬ್ಲೌಸು. ನೋಡಿ, ಈಗ ಸಿಲ್ವರ್ ಕಲರ್ ಮೇನ್ ಫ್ಯಾಬ್ರಿಕ್ ತರಿಸಿದ್ದೆ, ಅದ್ರ ಮೇಲೆ ನೆಟೆಡ್ ಪೀಸ್ ಬರುತ್ತೆ.
ಈಗ ಇಂಪಾರ್ಟೆಂಟಾಗಿ ಶೇಪ್ ಕಟ್ ಮಾಡಿರೋಲ್ಲಿ ಕರೆಕ್ಟಾಗಿ ಕರುವು ತೀರಿಸೋದು. ಈಗ ನಮ್ಮ ಕ್ಲಾಸ್ ಸ್ಟೂಡೆಂಟೇ ಸ್ಟಿಚ್ ಮಾಡ್ತಾ ಇದ್ದಾಳೆ. ಕಟ್ಟಿಂಗ್ ಮಾಡಿಕೊಟ್ಟೆ, ಮತ್ತು ಹೇಗೆ ಹೊಲಿಯೋದು ಅಂತ ಹೇಳಿ ಅಂತ ಹೇಳಿದ್ಲು. ಹಾಗೆಯೇ ಹೇಳ್ದಾಗೇ ನೀಟಾಗಿ ಸ್ಟಿಚ್ ಮಾಡ್ತಾಳೆ. ಬೇಗನೂ ಸ್ಟಿಚ್ ಆಯಿತು ನೋಡಿ. ಈ ರೀತಿ ಸೂಜಿನ ಕುಕ್ಕಿಸ್ಕೊಂಡು ಸ್ಟಿಚ್ಚನ್ನ ಮಾಡಬೇಕು. ಕರೆಕ್ಟಾಗಿ ಕರುವಿದ್ದಲ್ಲೆಲ್ಲ ಸೂಜಿ ಕುಕ್ಕಿಸ್ಕೊಂಡು ಕೈಯನ್ನು ನೀಟಾಗಿ ತಿರುಗಿಸ್ಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ತುಂಬ ನೀಟಾಗಿ ಕರುವನ್ನು ತಿರ್ಸ್ಬೇಕು. ವ್ಯೂವರ್ಸ್ ಕಮೆಂಟ್ ಮಾಡಿದರು ಬ್ಯಾಕ್ ಡಿಸೈನ್ ನೆಕ್ ತೋರಿಸ್ಕೊಡಿ ಅಂತೇಳ್ಬಿಟ್ಟು. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಬ್ಯಾಕ್ ನೆಕ್ ಡಿಸೈನನ್ನು ತೋರಿಸ್ತೀನಿ. ಇವಾಗೆಲ್ಲ ಜಾಸ್ತಿ ಬ್ಯಾಕಲ್ಲಿ ಎಂಬ್ರಾಯ್ಡ್ರಿ ಕೇಳ್ತಾರೆ ಬಿಟ್ಟರೆ ತುಂಬ ಡಿಸೈನ್ ಇಡಿಸುವಂಥವ್ರು ಕಮ್ಮಿ. ಆದರೆ ನಮ್ಮ ಕ್ಲಾಸ್ ಸ್ಟೂಡೆಂಟಿಗೆ ಹೇಳ್ಕೊಟ್ರೆ ನಾನು ಆ ಡಿಸೈನ್ ಎಲ್ಲ ವಿಡಿಯೋದ ಮುಖಾಂತರ ಹಾಕ್ತೀನಿ. ನೋಡಿ, ಈ ರೀತಿ ಕಟ್ಟಿಂಗನ್ನು ಮಾಡ್ಕೊಬೇಕು. ಇದು ನಂದೇ ಬ್ಲೌಸು. ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಈ ಬ್ಲೌಸನ್ನು ಸ್ಟಿಚ್ ಮಾಡುವಾಗ ಹೇಳ್ತೀನಿ ಅಂತ ಹೇಳ್ಬಿಟ್ಟು. ನೋಡಿ, ಈಗ ಚಿಕ್ಕ ಚಿಕ್ಕದಾದ ಒಂದು ಕಟ್ಸನ್ನು ಹಾಕೊಳ್ಳಿ. ನೋಡಿ, ಈಗ ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ಚನ್ನು ಮಾಡಾಯಿತು. ಇದ್ರ ಮೇಲೆ ನಾವು ಈ ನೆಟೆಡ್ ಪೀಸನ್ನು ಇಡಬೇಕು. ನೆಟೆಡ್ ಪೀಸು ಮತ್ತು ಸ್ಟಿಚ್ ಆಗಿರುವಂಥ ಫ್ಯಾಬ್ರಿಕನ್ನು ಇಟ್ಟು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊತಿದ್ದೀನಿ. ಇದರಲ್ಲಿ ಒಟ್ಟು 3 ಬಟ್ಟೆ ಬರುತ್ತೆ. ಒಂದು ಲೈನಿಂಗು, ಒಂದು ಫ್ಯಾಬ್ರಿಕ್ಕು, ಮತ್ತೊಂದು ನೆಟೆಡ್ ಬಟ್ಟೆ. ಈ ರೀತಿ ಸ್ಟಿಚ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಬಿಗಿನರ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಹೇಳ್ದಾಗೇ ಕರೆಕ್ಟಾಗಿ ಸ್ಟಿಚ್ ಮಾಡ್ತಾಯಿದ್ಲು ನಮ್ಮ ಕ್ಲಾಸ್ ಸ್ಟೂಡೆಂಟು. ಇವತ್ತು ವೇರ್ ಮಾಡಿ ಅಕ್ಕ ಅಂತ ತುಂಬ ಫೋರ್ಸ್ ಮಾಡಿದ್ಲು. ನಾನು ಇನ್ನೊಂದು ದಿವಸ ವೇರ್ ಮಾಡಿ ಫೋಟೋ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ. ತುಂಬ ಬ್ಯುಸಿ ಇರೋದ್ರಿಂದ ವೇರ್ ಮಾಡೋದಕ್ಕೂ ಟೈಮ್ ಆಗ್ತಾಯಿಲ್ಲ ಫ್ರೆಂಡ್ಸ್. ಆದರೆ ಸ್ಯಾರಿಗೆ ಬ್ಲೌಸು ತುಂಬ ಚೆನ್ನಾಗಿ ಸೂಟ್ ಆಗಿತ್ತು. ಮತ್ತು 2-3 ಸ್ಯಾರಿಗೂ ಸಹ ಮ್ಯಾಚಿಂಗ್ ಇತ್ತು ಈ ಬ್ಲೌಸು ನನಗೆ. ಇದೇ ರೀತಿ ನೆಟ್ಟೆಡ್ ಪೀಸಲ್ಲಿ ಬೇರೆ ಬೇರೆ ವೆರೈಟಿ ಬ್ಲೌಸನ್ನು ತೋರಿಸ್ಬೇಕಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಆ ರೀತಿ ಏನಾದರೂ ಇದ್ದರೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚ್ ಮಾಡ್ತೀವಿ. ಆದರೆ ನಮ್ಮೂರಲ್ಲಿ ಪ್ಲೈನ್ ನೆಟೆಡ್ ಸಿಕ್ಕೋದಿಲ್ಲ. ಪ್ಲೈನ್ ನೆಟೆಡ್ ಬ್ಲೌಸ್ ಪೀಸ್ ಸಿಕ್ಕಿದರೆ ತುಂಬ ವೆರೈಟಿ ಡಿಸೈನ್ಸ್ ನೆಟೆಡ್ ಬ್ಲೌಸಲ್ಲಿ ಇತ್ತು. ಆದರೆ ಪ್ಲೈನ್ ನೆಟೆಡ್ ಸಿಕ್ಕೋದೇ ಇಲ್ಲ.
ಅದಕ್ಕೆ ಬೇಕಿದ್ದರೆ ಸಾಗರ ಶಿವಮೊಗ್ಗ ಹೋಗಬೇಕು. ಹಾಗಾಗಿ ನಾನು ಇರೋಂಥ ಈ ರೀತಿ ಪೀಸ್ ಸಿಕ್ತು, ಇದರಲ್ಲಿ ನಾನು ಸ್ಟಿಚ್ ಮಾಡಿ ತೋರಿಸಿದ್ದೀನಿ. ಪ್ಲೈನ್ ನೆಟೆಡ್ ಆದರೆ ತುಂಬ ಡಿಸೈನ್ಸ್ ಇದೆ ನೋಡಿ. ಈ ರೀತಿ ಕರೆಕ್ಟಾಗಿ ಲೈನಿಂಗನ್ನು ಅಟ್ಯಾಚ್ ಮಾಡಿ ಇಟ್ಕೊಬೇಕು. ಮತ್ತು ಬ್ಯಾಕಲ್ಲಿ ನೆಕ್ಕನ್ನು 3 ಇಂಚ್ ಅಗಲವಾಗಿ ಈ ರೀತಿ ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಹೆಮ್ಮಿಂಗ್ ಅಥವಾ ಪೈಪಿಂಗನ್ನು ಸಹ ಕೊಡ್ಬೋದು. ನಾವು ಲೈನಿಂಗ್ ಬಟ್ಟೆನೇ ಮಡಚಿಬಿಟ್ಟು ಸ್ಟಿಚ್ ಮಾಡಿದ್ದೀವಿ ನೋಡಿ. ಈ ರೀತಿ ಇದು ಕೂಳೆ ಕಾಣದಿರೋ ಹಾಗೇನೆ ಶೋಲ್ಡರ್ ಜಾಯಿಂಟ್ ಮಾಡಿರೋದು. ಈಗ ಇದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕಿದಾಗ ಯಾವುದೇ ರೀತಿ ಕೂಳೆ ಕಾಣಿಸಲ್ಲ. ಇದಕ್ಕೆ ಓವರ್ಲಾಕ್ ಸಹ ಬೇಡ. ಮತ್ತು ನೆಟೆಡ್ ಆಗಿರೋದ್ರಿಂದ ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಯಾವುದೇ ಕೂಳೆನೂ ಮೇಲೆ ಕಾಣಿಸೋದಿಲ್ಲ. ಬ್ಯಾಕ್ ನೆಕ್ ಈ ರೀತಿ ಸ್ಟಿಚ್ ಆಯಿತು ಫ್ರೆಂಡ್ಸ್. ಇದರಲ್ಲಿ ಏನಾದರೂ ಕನ್ಫ್ಯೂಸ್ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಸ್ಟಿಚ್ ಆದಮೇಲೆ ಈ ರೀತಿ ಆಗಿತ್ತು ಬ್ಲೌಸು. ನೋಡಿ, back boat neck, front normal neck ಯಾವ ರೀತಿ ಬಂದಿದೆ ಅಂತ ನೀವು ಸಹ ಕಮೆಂಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ನೆಟೆಡ್ ಬ್ಲೌಸು ಈ ರೀತಿ ರೆಡಿಯಾಗಿದೆ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಮಗೂ ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ. ನೋಡಿ, ಈ ರೀತಿ ರೆಡಿಯಾಗಿದೆ ಬ್ಲೌಸು. ತುಂಬ ಚೆನ್ನಾಗಿ ಬಂದಿತ್ತು ಬ್ಲೌಸ್ ಮಾತ್ರ. ನೋಡಿ ಫ್ರೆಂಡ್ಸ್, ಈ ವಿಡಿಯೋಕ್ಕೆ ನೀವೊಂದು ಲೈಕ್ ಕೊಟ್ಟರೆ ನಾನು ಹೆಚ್ಚೆಚ್ಚು ಇದೇ ರೀತಿ ನೆಟೆಡ್ ಬ್ಲೌಸ್ ಪೀಸಲ್ಲಿ ಡಿಸೈನ್ ಮಾಡಿ ತೋರಿಸ್ತೀನಿ. Bye friends.